ನಮಸ್ಕಾರ ಸಾಹುಕಾರರೇ, ಕುಳಿತುಕೊಳ್ಳಿ.
ಸಾವುಕಾರ ಇನ್ನೂ ಜೀವಂತ ಬರ್ರಿ ಶಾಂತಪ್ಪನವರು.
ಮತ್ತೇನು ಶಾಂತಪ್ಪ, ಈಗ ಒಂದು ಎಷ್ಟು ದಿವಸವಾದರೂ ನಮ್ಮ ಸಾಲ ತೀರಿಸಲಿಲ್ಲ. ಸಾಲ ಕೊಟ್ಟು ನಿಮ್ಮ ಮನೆಗೆ ನಾವು ಬರಬೇಕೇನು?
ಸಾಲಗಾರ ಮನೆಗೆ ಅಡ್ಡಾಡಿ ಅಡ್ಡಾಡಿ ಎರಡು ತಿಂಗಳಿಗೆ ಒಂದ್ ಜೊತೆ ಚಪ್ಪಲಿ ಹರಿಯಕತ್ತಿದ್ ನೋಡಿ. ನಮ್ಮ ಗತಿ ಏನ್ರಿ, ನಮ್ ಚಪ್ಪಲಿ ಗತಿ ಏನ್ರಿ? ಮೇಲಾಗಿ ನಮ್ ಮೊಣಕಾಲ್ ಚಿಪ್ಪು ಅಂತ ಸಾವಿರ ಹೋಗ್ಬಿಟ್ಟ ನೋಡ್ರಿ.
ಹಾಗಲ್ಲ, ತಪ್ಪು ತಿಳಿದುಕೊಳ್ಳಬೇಡ ಶ್ರೀಮಂತರೇ. ಹೊಲದ ಪೀಕು ಬೆಂಕಿಗೆ ಅನಾಹುತವಾಗಿ ಎಲ್ಲ ನಾಶವಾಗಿತ್ತು.
ಮುಂದೆ ನಮ್ಮ ಹಣದ ಗತಿ ಏನು?
ದೊಡ್ಡ ಮನಸ್ಸು ಮಾಡಿ ಇದು ಒಂದು ಸಾರಿ ಸುಧಾರಿಸಿಕೊಳ್ಳಿ ಸಾಹುಕಾರರೇ.
ಅದೆಲ್ಲ ಆಗಲ್ಲ. ನಿಮಗ್ ರೊಕ್ಕ ಕೊಟ್ಟು ಕೊಟ್ಟು ನಮ್ ಟ್ರೋಜರ್ ಅಂತೂ ಸ್ವರಿಗೆ ಹೋಗಿ ಹಿಂದಗಡೆ ನನಗೆ ರೊಕ್ಕ ಸಾಲದಾಗಿ ಟ್ರೋಜರ್ ಮಾರವತ್ ಬಂದಿತ್ತು ಶಾಂತಪ್ಪ.
ನೀವೊಂದ್ ಸ್ವಲ್ಪ ಸುಮ್ಮನೆ, ನಾನು ಸಾಹುಕಾರರ ಒಡನೆ ಮಾತನಾಡುತ್ತೇನೆ. ಇದು ಒಂದು ಸಾರಿ ಅನುಮತಿ ಕೊಟ್ಟರೆ ಬಡ್ಡಿ ಸಮೇತ ನಿಮ್ಮ ಸಾಲ ತೀರಿಸ್ತೇನೆ ದನಿ.
ಅದೆಲ್ಲ ಆಗೋದಿಲ್ಲ, ಎರಡರಲ್ಲಿ ನಾಳೆ ಬೇಕು.
ಹಾಗೆನ್ನಬೇಡ ಸಾಹುಕಾರರೇ, ನಿಮ್ಮ ಕಾಲಿಗಾದರೆ ಬೀಳುತ್ತೇನೆ. ನನ್ನ ಮಗ ಹಣ ತರಲು ಹೋಗಿದ್ದಾನೆ, ಅಲ್ಲಿಯವರೆಗೆ ಸ್ವಲ್ಪ ತಡೆದುಕೊಳ್ಳಿ.
ಸರಿ, ನಾಳೆ ಹಣ ಕೊಡದೆ ಹೋದರೆ ಮಾತನಾಡಿದ ಪ್ರಕಾರ ಹೊಲದ ಒಡೆಯರು ನಾವಾಗುತ್ತೇವೆ. ಮುಂದಿನ ವಿಷಯ ಮುಂದೆ, ನಾವಿನ್ನು ಬರುತ್ತೇವೆ.
ನೀವು ಬರೋದೇ ಬೇಡ, ನಾನೇ ಬಂದು ನಿಮ್ಮ ಹಣವನ್ನು ಮುಟ್ಟಿಸಿ ಬರುತ್ತೇನೆ ಸಾಹುಕಾರರೇ.
ಬಾರ ಪುಟ್ಟ, ಹೋಗೋಣ.
ನಡಿಯಪ್ಪ, ಸರಿ ಹೋಗ ನಡಿಯಪ್ಪ. ಆ ಶಾಂತಪ್ಪನವ್ರ, ಸ್ವಲ್ಪ ಕುಡಿ ನೀರು ಬೇಕಾಗಿತ್ತಲ್ಲಪ್ಪ.
ರೇಖಾ ರೇಖಾ, ಕುಡಿಲಿಕ್ಕೆ ಸ್ವಲ್ಪ ನೀರು ತೆಗೆದುಕೊಂಡು ಬಾರಮ್ಮ. ಕೊಡಮ್ಮ ಪುಟ್ಟಪ್ಪನವರಿಗೆ.
ಆ ತಾರಮ್ಮ,
ಪುಟ್ಟಪ್ಪನವ್ರೆ, ತಮಗೆ ಇಲ್ಲ.
ಮತ್ತ ಹಂಗ ಹೇಳ್ಬೇಕಲ್ರಿ ಯವ್ವ. ಮುಚ್ಚಂಬ್ರಿ ಮುಚ್ಕೊಂಬಂದ್ರ ನಮಗೆ ಹೆಂಗ್ ಗೊತ್ತಾಗ್ಬೇಕು? ಆ ನೀರು ಬಹಳ ತಣ್ಣಗದಾವ್ರಿ. ನೀರ ಹಿಂಗದಾವ ಅಂದ್ರ ಇನ್ನು ನೀರ್ ತಂದು ಕೈ ಇನ್ನು
ಪುಟ್ಟಪ್ಪನವರೇ,
ಅಪ್ಪ, ಸಾಹುಕಾರ ಏನಂತ ಹೇಳಿದ್ರಪ್ಪ?
ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಕರುಣೆಯಿಂದ ಕೈ ಬಿಡುವ ಆ ಕಟುಕ. ನಾಳೆ ಹಣ ಕಟ್ಟದಿದ್ದರೆ ನಮ್ಮ ಹೊಲ ಸಾಹುಕಾರರ ವಶವಾಗುತ್ತಿದೆಯಮ್ಮ.
ಅಮ್ಮ ತಾಯಿ ಉಮಾ ಮಹೇಶ್ವರಿ, ನಾನು ಪೂಜೆಗೆ ಹೋಗೋದಕ್ಕೆ ನೀನು ಕೊಟ್ಟ ಪ್ರತಿಫಲ ಇದೆಯೇನಮ್ಮ? ದೇಹವೆಂಬ ಅಣತೆಯಲ್ಲಿ ಕರಳನ್ನು ಬತ್ತಿಯನ್ನಾಗಿ ಮಾಡಿ ರಕ್ತವನ್ನು ಎಣ್ಣೆಯನ್ನಾಗಿ ನೀವು ಸುರಿದು ಜ್ಯೋತಿಯನ್ನು ಹಚ್ಚಿದರೆ ಆ ಜ್ಯೋತಿ ಈ ರೀತಿ ಬೆಳಗುತ್ತೆ. ನಮ್ಮ ಎಲುಬುಗಳನ್ನೆಲ್ಲ ಗಂಧವಂತೆ ತೇದು ನಿನಗೆ ಅಭಿಷೇಕ ಮಾಡಿದೆ. ಆದರೆ ನೀನು ಕೊಟ್ಟ ಪ್ರತಿಫಲ ಇದೇನು ನೋಡಮ್ಮ ತಾಯಿ? ಒಂದೇ ಒಂದು ಸರಿ ನಮ್ಮನ್ನು ಕಣ್ತೆರೆದು ನೋಡು. ಒಂದು ಕಡೆ ಸಾಲ ಕೊಟ್ಟ ಸೌಕಾರ, ಇನ್ನೊಂದು ಕಡೆ ವರದಕ್ಷಿಣೆ ಕೊಡಲಾಗದೆ ಏಳು ಬಡತನದಲ್ಲಿ ಬೆಳೀತಿರುವ ನಮ್ಮಂತ ಹೆಣ್ಣು. ಇದಕ್ಕೆ ಯಾವುದಾದ್ರು ಒಂದು ದಾರಿ ತೋರಿಸಿ ನಮ್ಮನ್ನು ರಕ್ಷಿಸು ತಾಯಿ, ನಮ್ಮನ್ನು ರಕ್ಷಿಸು.
ರೇಖಾ, ನಾನಿರುವರೆಗೆ ನೀನೇಕೆ ಚಿಂತೆ ಮಾಡುತ್ತಿರುವೆಯಮ್ಮ? ನಂಬಿದ ಭಕ್ತರನ್ನು ಎಂದು ಆ ಪಂಪಾಪತಿ ಕೈ ಬಿಡುವುದಿಲ್ಲಮ್ಮ.
ಅಪ್ಪ, ಬೆಳಗಿನಿಂದ ನೀವು ಗಂಜಿನೂ ಕುಡ್ದಿಲ್ಲ. ಈಗ ಸ್ವಲ್ಪ ಕಾಫಿ ಮಾತ್ರ ಮಾಡ್ತೀನಿ, ಅದನ್ನಾರು ಕುಡೀರಿ ಅಂತೆ. ನಡೀರಿ ಅಪ್ಪಾಜಿ.
ಬೇಡ ರೇಖಾ, ಬೇಡ. ಅವಳು ಮೊದಲೇ ಜೀವನದಲ್ಲಿ ನೊಂದು ಬೆಂದು ಭಾವನಾಜೀವಿ. ಈ ವಿಷಯ ಅವಳಿಗೆ ಗೊತ್ತಾದರೆ ಮತ್ತೆ ಪರಿಸ್ಥಿತಿ ಗಂಭೀರವಾಗುವುದು. ಪ್ರಸಂಗ ಬಂದಾಗ ಕರೆ ಕಳಿಸೋಣಂತೆ.
ಆಗ್ಲಿ ನಡೀರಿ ಅಪ್ಪಾಜಿ, ಸ್ವಲ್ಪ ಕಾಫಿ ಮಾರು ಮಾಡ್ಕೊಡ್ತೀನಿ.
ಇನ್ನು ನಡಿಯಮ್ಮ, ನಾನು ಬರುತ್ತೇನೆ. ಸೃಷ್ಟಿಸಿದ ಜೀವನ nataka, ಜೀವನ nataka, ಜೀವನ ಎಂಬುವುದು ಮುಳ್ಳಿನ ಹಾಸಿಗೆ, ಜೀವನ ಎಂಬುವುದು ಮುಳ್ಳಿನ ಹಾಸಿಗೆ, ಅಳಲಿದರೇನೋ ಬಳಲಿದರೇನೋ
ಅಲ್ಲ, ಈ ಮಾರುತಿ ನಿಮಗೋಸ್ಕರ ಬರ್ತೀನಿ ಅಂತ ಹೇಳಿ ಇಷ್ಟು ದಿನ ಆಯ್ತು. ಇವನ್ನ ನೋಡಕ್ಕಾಗದೆ ಇರೋಕ್ಕಾಗ್ತಾ ಇಲ್ಲ. ಈ ಜೊತೆಲಿ ನಂಗೆ ಇರ್ಬೇಕು ಅಂತ ಅನ್ನಿಸ್ತಾ ಇದೆ ನನ್ನ ತನುಮನ. ಇವನ್ನ ಕಾಣ್ದೆ ಅದೆಂತ ಸುಖ, ಅದೆಂತ ಸಂತೋಷ.
ಹಾಯ್ ಹಂಸ, ಬಂದು ಬಾಳ ಹೊತ್ತಾಯ್ತೇನು?
ಹ್ಮ್ ನಾನ್ ಬಂದು ಅರ್ಧ ಗಂಟೆ ಆಯ್ತು, ನಿಮ್ಮನ್ನ ಕಾಯ್ತಾ ಇದ್ದೆ. ನೋಡಿ, ಇವತ್ತು ನಮ್ಮ ಯಜಮಾನ್ರವರ ಫ್ರೆಂಡ್ ಇದಾರಲ್ಲ, ಅವ್ರ ಮದ್ವೆ ಇದೆ ಅಂತ ಮೈಸೂರಿಗಂತ ಹೊರಟು. ಇನ್ನ ಬೆಳಗ್ಗೆ ಐದ್ ಗಂಟೆ ಅದೇ ಮಹಾರಾಣಿ ಎಕ್ಸ್ಪ್ರೆಸ್ ಇದೆಯಲ್ಲ, ಅದಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಿಮ್ಗೆ ಇವಾಗ ಬರೋದಕ್ಕೆ ತಿಳಿಸ್ದೆ ಅಷ್ಟೇ.
ಒಳ್ಳೆಯದಾಯಿತು. ಸಮಯಕ್ಕೆ ಸರಿಯಾಗಿ ಭೇಟಿಯಾಗುವ ನಿನ್ನ ಜಾಣತನಕ್ಕೆ ಮೆಚ್ಚಿದೆ. ಆದರೇನು ಮಾಡುವುದು, ಅಲ್ಲಿ ಒಂದು ಫ್ಯಾಕ್ಟರಿಯನ್ನು ಓಪನ್ ಮಾಡಬೇಕೆಂದು ಮಾಡಿದ್ದೇನೆ. ಅದಕ್ಕೆ ಹಣದ ಅವಶ್ಯಕತೆ ಬಹಳ ಇದೆ.
ಹ್ಮ್
ಆದ್ದರಿಂದ ನೀನು ಈಗ ಏನಾದರೂ ಮಾಡಿ ಇಪ್ಪತ್ತೈದು ಸಾವಿರ ಹಣ ಸಹಾಯ ಮಾಡಿದರೆ ನಾವು ಲಕ್ಷಾಧೀಶ್ವರರಾಗುತ್ತೇವೆ.
ಯಾರ್ ಬೇಡ ಅಂತಾರೆ? ನಾನು ನಿನ್ನೆ ನನ್ನ ತವರು ಮನೆಗೆ ಹೋದಾಗ ನನ್ನ ತಂದೆಯವರು ನಲ್ವತ್ ಸಾವಿರ ರೂಪಾಯಿ ಕೊಟ್ಟು ನನ್ಗೊಂದು ನೆಕ್ಲೆಸ್ ಕೊಟ್ಟಿದ್ದಾರೆ. ಅದನ್ನ ಕೊಡ್ತೀನಿ, ಬನ್ನಿ ಮನೆಗೆ ಹೋಗೋಣ.
ಹಂಸ,
ನಲವತ್ತು ಸಾವಿರ ಬೆಲೆ ಬಾಳುವ ನೆಕ್ಲೆಸ್ ಅನ್ನು ಕೊಡಲು ಒಪ್ಪಿದ ನಿನಗೆ ನಾನೆಂದಿಗೂ ಋಣಿ.
ಹ್ಮ್ ನೋಡಿ, ನಿಮ್ಗೋಸ್ಕರ ನನ್ನ ಸರ್ವಸ್ವವನ್ನೇ ಕೊಟ್ಟಿದ್ದೀನಂತೆ. ಇನ್ನ ಆ ನೆಕ್ಲೆಸ್ ಏನ್ ಮಹಾ.
ಹಂಸ, ಇನ್ನೊಂದು ವಿಷಯ, ಪ್ರತಿದಿನ ನಾನು ನೀನು ಇನ್ನೂರು ಕಿಲೋಮೀಟರ್ ದೂರದಲ್ಲಿರುತ್ತೇವೆ, ವಾರಕ್ಕೊಮ್ಮೆ ಭೇಟಿಯಾಗುತ್ತೇವೆ. ಆದ್ದರಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಹಾಗೂ ನಮ್ಮ ಮನೆಯಲ್ಲಿರುವ ಹಣ ನಿಮ್ಮ ಮನೆಯಲ್ಲಿರುವ ಹಣ ತೆಗೆದುಕೊಂಡು ಬಾಂಬೆಗೆ ಹೋಗಿ ಇಬ್ಬರು ಸದಾ ಸುಖಿ ಜೀವನ ಸಾಗಿಸಬಹುದು. ಇದಕ್ಕೆ ಒಪ್ಪಿಗೆ ಇದೆಯಾ?
ನೀವು ಹೇಳೋದನ್ನ ಸರಿ, ಆದ್ರೆ ನನ್ಗೇಕೋ ತುಂಬಾ ಭಯವಾಗುತ್ತೆ.
ಭಯಪಡುವ ಅಗತ್ಯವಿಲ್ಲ. ಹುಲಿಯೇ ಎದುರು ಬಂದರೆ ಎದೆಗೊಡುವ ಈ ಗಂಡುಗಲಿ ನಾನಿರುವಾಗ ನಿನಗೇತರ ಭಯ?
ಸರಿ, ನಿಮ್ಮಂತೆ ಆಗ್ಲಿ. ನೋಡಿ, ನಿಮ್ಮನ್ನ ನಂಬ್ಕೊಂಡಿರೋ ನಾನು ಯಾವಾಗ್ಲೂ ನೀವು ನನ್ ಜೊತೆಲಿ ಇರ್ತೀನಿ ಅಂತ ಮಾತ್ ಕೊಟ್ರೆ ಮಾತ್ರ.
ಹೀಗೋ ತೆಗೆದುಕೋ ವಚನ. ನನ್ನ ಪ್ರೇಮದ ಪುತ್ತಳಿಯಾದ ನಿನ್ನೆಂದಿಗೂ ಕೈ ಬಿಡುವುದಿಲ್ಲ. ನೀನೇ ನನ್ನ ಭಾಗ್ಯದ ಚಂದ್ರಿಕಾ.
ನೀನೇ ನನ್ನ ಬಾಳಿನ ಭಾಸ್ಕರ.
ಸರಿ, ನೀವ್ ಹೇಳಿದಂತೆ ನಾನು ಮನೇಲಿರೋ ಎಲ್ಲ ಆಭರಣವನ್ನು ತರ್ತೀನಿ. ಆದಷ್ಟು ಬೇಗ ಬಾಂಬೆ ಹೊರಡೋಣ.
ಆಲ್ ರೈಟ್, ನಡಿ ಹೋಗೋಣ.
ಗಿರೀಶ ಪತ್ರವನ್ನೇಕೆ ಬರೆಯಲಿಲ್ಲ? ಮೊದಲನೇ ಪತ್ರಕ್ಕೆ ಉತ್ತರ ಬರೆದ, ಎರಡನೇ ಪತ್ರಕ್ಕೆ ಉತ್ತರವೇ ಇಲ್ಲ. ಪಾಪ, ಅವನ ಕಷ್ಟ ಕಾಯಕದಲ್ಲಿ ಕೂಡಿರಲಿಕ್ಕಿಲ್ಲ. ಇನ್ನಾರು ತಿಂಗಳು ಊರಿಗೆ ಹೋದ ನಂತರ ಅವನ ಜೀವನಕ್ಕೆ ಒಂದು ಹೊಸ ಮೆರುಗು ಕೊಡಬೇಕು. ಪ್ರತಿನಿತ್ಯ ನನ್ನ ರೇಖಾ ಚಿತ್ರವೇ ಕಣ್ಮುಂದೆ ನನಗಂತೆ ಭಾಸವಾಗುತ್ತದೆ. ಆದರೆ ಮೊದಲು ನಾನು ಬಂದ ವಿದ್ಯಾಭ್ಯಾಸದ ಕರ್ತವ್ಯ ಪೂರ್ಣ ಮುಗಿಯಬೇಕಾಗಿದೆ. ಆನಂತರ ಮುಂದಿನ ವಿಷಯ. ರೇಖಾಳೊಡನೆ ಮದುವೆಯಾಗಲು ನನ್ನ ತಂದೆ ಒಪ್ಪದಿರಬಹುದು. ಏಕೆಂದರೆ ಮೊದಲೇ ಆಶಾಪ್ರಾಣಿ, ಹಣಕ್ಕಾಗಿ ಬಾಯಿ ಬಿಡುತ್ತದೆ. ಆದ ಕಾರಣ ಈಗಾಗಲೇ ನನ್ನ ರೇಖಾಳ ಹೆಸರಿನಲ್ಲಿ ಒಂದ್ ಐವತ್ತು ಸಾವಿರ ರೂಪಾಯಿ ಬ್ಯಾಂಕಿನಲ್ಲಿ ಇಟ್ಟಿದ್ದೇನೆ. ಅದನ್ನು ನನ್ನ ತಂದೆಗೆ ಕೊಟ್ಟು ನನ್ನ ರೇಖಾಳ ಬಾಳಿಗೆ ಬೆಳಕು ನೀಡಬೇಕು. ರೇಖಾಳೆ ನನ್ನ ಸರ್ವಸ್ವ, ಅವಳೇ ನನ್ನ ಉಸಿರು. ಆಗಲಿ, ಅಷ್ಟೇ ಮಾಡಬೇಕು.
ನೋಡಿ, ಇವತ್ತು ಬೇಗ ಆಫೀಸಿಂದ ಬನ್ನಿ, ಸಿನಿಮಾಕ್ ಹೋಗೋಣ.
ಆಯ್ತು, ಹಾಗೆ ಆಗಲಿ, ಬೇಗ ಬರ್ತೇನೆ.
ಅಣ್ಣ, ಅಣ್ಣ,
ಯಾರವರು?
ನಾನಣ್ಣ ನಿನ್ನ ತಮ್ಮ.
ತಮ್ಮ? ನೀನು ನನ್ನ ತಮ್ಮನೇ? ಇಲ್ಲಿಗೆ ಯಾಕೆ ಬಂದೆ?
ನೋಡಿ, ಅವನು ನಿನ್ ತಮ್ಮನೇ. ಅವ್ನು ಯಾಕೆ ಬಂದಿರ್ತಾನೆ ಅಂತ ಅವನ ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಏನಾದ್ರೂ ಹಣದ ಕಷ್ಟ ಇರ್ಬೇಕು, ಹಣವನ್ನ ನಿಮ್ಮ ಹತ್ರ ಇಸ್ಕೊಂಡು ಬಂದಿದ್ದಾನೆ ಅಂತ ಕಾಣಿಸುತ್ತೆ. ಬೇಗ ಅವನ ಜೊತೆ ಮಾತಾಡ್ ಕಳ್ಸಿ, ಯಾಕಂದ್ರೆ ಅವನ ಮುಖ ನೋಡಕ್ ನಾಚಿಕೆ ಆಗುತ್ತೆ ನನಗೆ.
ಅಣ್ಣ, ಅಣ್ಣ, ನೀನು ಬಂದು ಇಷ್ಟು ದಿವಸಗಳಾದರೂ ಊರಿಗೆ ಬರಲೇ ಇಲ್ಲ. ಅಲ್ಲಿಯ ಅಪ್ಪ ಅಮ್ಮ ನಿನ್ನ ಚಿಂತೆಯಲ್ಲೇ ಕೊರಗಿ ಕೊರಗಿ ಸಣ್ಣಾಗಿ ಸಾವಿನ ತವಡಿಯಲ್ಲಿ ತೊಳಲಾಡುತ್ತಿದ್ದಾರಣ್ಣ.
ಅದಕ್ಕೆ ನಾನೇನು ಮಾಡಲಿ?
ಏನಣ್ಣ ಹಾಗೆ ಮಾತನಾಡಿದರೆ? ಈ ವರ್ಷದ ಹೊಲದಲ್ಲಿಯ ಪೀಕು ಬೆಂಕಿ ಅನಾಹುತಕ್ಕೆ ಸಿಕ್ಕು ನಾಶವಾಗಿದೆ. ನನ್ನ ಹಾಗೂ ನಿನ್ನ ವಿದ್ಯಾಭ್ಯಾಸಕ್ಕಾಗಿ ಹದಿನೈದು ಸಾವಿರ ರೂಪಾಯಿ ಸಾಲವಾಗಿದೆ. ಈಗ ಸಾಹುಕಾರರಿಗೆ ಹಣ ತುಂಬಬೇಕು, ಇಲ್ಲದಿದ್ದರೆ ಆಗಬಾರದ ಅನಾಹುತವಾಗುವುದನ್ನ.
ಓಹೋ, ಹಣಕ್ಕಾಗಿ ಬಂದಿರುವೆಯಾ? ಏನು ಮಾಡಲಿ? ಇಂತಹ ದೊಡ್ಡ ಸಿಟಿಯಲ್ಲಿ ನಮ್ಮ ಜೀವನ ಸಾಗಿಸುವುದೇ ಕಠಿಣ. ಮೇಲಾಗಿ ಇದ್ದ ಐವತ್ತು ಸಾವಿರ ಹಣವನ್ನು ಫಿಕ್ಸೆಡ್ ಡೆಪಾಸಿಟ್ ಮಾಡಿದ್ದೇನೆ.
ಅಣ್ಣ
ಆದ್ದರಿಂದ ನನ್ನಲ್ಲಿ ಈಗ ಹಣವಿಲ್ಲ.
ಅಣ್ಣ ಹಾಗೆಲ್ಲ ಬೇಡಣ್ಣ. ಒಂದು ವೇಳೆ ನೀನು ಹಣ ಕೊಡದಿದ್ದರೆ ತಂದೆಯಂತೂ ಜೀವಂತದಿಂದ ಉಳಿಯುವುದಿಲ್ಲವಣ್ಣ. ಆದ್ದರಿಂದ ದಯವಿಟ್ಟು ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಣ್ಣ.
ಹೆಚ್ಚಿಗೆ ಮಾತು ಬೇಡ. ಹಣವಿಲ್ಲವೆಂದರೆ ಇಲ್ಲ.
ಅಣ್ಣ, ಇದು ಒಂದು ಸಾರಿ ಸಹಾಯ ಮಾಡಣ್ಣ, ನನಗಾಗಿ ಬೇಡ, ತಂದೆ ತಾಯಿ ತಂಗಿಯರ ಮುಂದಿನ ಜೀವನಕ್ಕಾಗಿ ಆದರೂ ಕೊಡಣ್ಣ. ನೀನೇ ಹೀಗೆ ಕಲ್ಲು ಮನಸ್ಸಿನವನಾದರೆ ನಮಗ್ಯಾರು ಗತಿಯಣ್ಣ? ತುಂಬಿದ ಕೊಡದಂತಿರುವ ನಮ್ಮ ಮನೆ ಕೇವಲ ಎರಡು ಎರಡು ದಿವಸಗಳಲ್ಲಿ ಸ್ಮಶಾನವಾಗುವುದಣ್ಣ. ಆದ್ದರಿಂದ ಇಂದು ನೀನು ಹಣ ಕೊಡಲೇಬೇಕು.
ಹಣದ ಮೇಲೆ ಜೀವಿಸುವ ಇಂತಹ ಪಟ್ಟಣದಲ್ಲಿ ಬಂದ ಬಂದವರಿಗೆಲ್ಲ ಹಣ ಕೊಡಲು ನನ್ನಲ್ಲಿ ದುಡ್ಡಿನ ಮರವಿದೆ ಎಂದು ತಿಳಿದಿರುವೆ ಏನೋ?
ಅಣ್ಣ, ಅಣ್ಣ, ಒಂದು ವೇಳೆ ನೀನು ಹಣ ಕೊಡದಿದ್ದರೆ, ನಿನಗೆ ಇಂಥ ಪರಿಸ್ಥಿತಿ ಬಂದಿದ್ದರೆ ಆಗ ನೀನೇನು ಮಾಡ್ತಿದ್ದಣ್ಣ?
ತಿಂಗಳಿಗೆ ಮೂವತ್ತು ಸಾವಿರ ಸಂಬಳವಿರುವ ನನಗೆ ಎಂತಹ ತೊಂದರೆ ಕನಸಿನಲ್ಲಿಯೂ ಬರಲಾರದು.
ಅಣ್ಣ, ಕೊನೆಯದಾಗಿ ಹೇಳುತ್ತೇನೆ, ಈಗ ನೀನು ಪಡುತ್ತಿರುವ ಅಹಂಕಾರ ಒಳ್ಳೆಯದಲ್ಲ. ಈಗ ನೀನು ಹಣ ಕೊಡದಿದ್ದರೆ ತಂದೆ ತಾಯಿಗಳು ಉಳಿಯುವಂತಿಲ್ಲ.
ಈ ಜಗತ್ತಿನಲ್ಲಿ ಹೆಂಡತಿ, ಅಣ್ಣ, ತಮ್ಮ, ತಂಗಿಯರು ಸಿಗಬಹುದು, ಆದರೆ ಒಮ್ಮೆ ಸತ್ತುವರ ತಂದೆ ತಾಯಿಗಳು ನೀನು ಬೆಟ್ಟದೆತ್ತರ ಮುತ್ತು ರತ್ನಗಳನ್ನು ಸುರಿಸಿದರೂ ಸಿಗಲಾರರು. ನೋಡಣ್ಣ, ವಿಚಾರ ಮಾಡಿ ನೋಡು. ನನ್ನ ಬರಿಗೈ ನೋಡಿದ ಕ್ಷಣ ತಂದೆ ತಾಯಿಗಳು ಮರಣವನ್ನಪ್ಪುವ ಸಂಭವವಿದೆ. ಅವರ ಜೀವವನ್ನು ಉಳಿಸುವುದಕ್ಕೋಸ್ಕರವಾದರೂ ಹಣ ಕೊಡಣ್ಣ.
ಯಾರು ಸತ್ತರೆ ನನಗೇನು? ಅಂತ ನೀತಿಗೆಟ್ಟ ಮನೆತನಕ್ಕೆ ಹಣ ಕೊಡಲು ನಾನೇನು ಮೂರ್ಖನಲ್ಲ. ಇಂದು ನೀನು ಎಷ್ಟೇ ಅರಿಚಿಕೊಂಡರೂ ಹಣ ಸಿಗಲಾರದು.
ನೀತಿಗೆಟ್ಟ ಮನೆತನ, ಶಿವ ಶಿವ, ಇದು ಎಂತ ಮಾತಣ್ಣ? ನನಗೆ ಬೇಕಾದಷ್ಟು ಮಾತನಾಡು, ಆದರೆ ನೀತಿಗೆಟ್ಟ ಮನೆತನ ಎಂದು ತಂದೆ ತಾಯಿಗಳಿಗೆ ಮಾತ್ರ ಅಪವಾದ ಕೊಡಬೇಡ.
ಅವರಿಗೆ ನಾನೇನು ಅನ್ನಬಾರದೆಂದು ನಿನ್ನ ಬಯಕೆ ಇದ್ದರೆ ನೀನಿಲ್ಲಿಂದ ಹೊರಡುವುದು ಉತ್ತಮ.
ಅಣ್ಣ, ಮಲ್ಲಿಗೆಗಿಂತ ಮೃದುವಾದ ಮನಸ್ಸಿಗೆ ಶಿಲೆಯಾಗುವ ಅವಕಾಶ ಕೊಡಬೇಡಣ್ಣ. ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಬಳವಿರುವ ನಿನಗೆ ಕೇವಲ ಹದಿನೈದು ಸಾವಿರ ದೊಡ್ಡ ಮಾತಲ್ಲ. ಕೊನೆಗೆ ಹತ್ತು ಸಾವಿರವನ್ನಾದರೂ ಕೊಡಣ್ಣ. ಅವನ್ನೇ ಸಾಹುಕಾರರಿಗೆ ಕೊಟ್ಟು ತಂದೆ ತಾಯಿಗಳನ್ನು ಉಳಿಸಿಕೊಳ್ಳುತ್ತೇನೆ.
ಅವರನ್ನು ಉಳಿಸಿಕೊಂಡರೆ ನಿನಗೆ ಆತಂಕವಾಗುವುದಿಲ್ಲವೇ?
ಏನಣ್ಣ, ನಿಮ್ಮ ಮಾತೇ ನನಗೆ ಅರ್ಥವಾಗಲಲ್ಲದು.
ನಾನು ಬೆಂಗಳೂರಿನಲ್ಲಿರುವೆನೆಂದು ತಿಳಿದು ನನಗೇನು ಗೊತ್ತಾಗುವುದಿಲ್ಲವೆಂದು ತಿಳಿದಿರುವೇನು? ನನ್ನ ತಮ್ಮ ಒಳ್ಳೆಯವನೆಂದು ತಿಳಿದಿದ್ದೆ, ಆದರೆ
ಈಗೇನಾಗಿದೆ ಅಣ್ಣ ನನ್ನಿಂದ ಅಂತ ಪ್ರಮಾದ?
ಇನ್ನು ಏನಾಗಬೇಕು? ಹುಟ್ಟಿದೂರಿಗೆ ಕಾಲಿಡದಂತೆ ಹೇಯ ಕಾರ್ಯ ಮಾಡಿ ಬಂದ ದ್ರೋಹಿ ನೀನು. ಅಣ್ಣನಂತೆಯೇ ನಟಿಸಿ ಮತ್ತೆ ಹಣ ಕೇಳಿ ರೊಚ್ಚಿಗೆಬ್ಬಿಸಲು ಬಂದಿರುವೆಯ?
ಅಣ್ಣ, ವಿಷಯವೇನೆಂಬುದನ್ನು ಬಿಡಿಸಿ ಹೇಳಣ್ಣ. ಈಗೇಕೆ ಸುದ್ದಿ ಬಳಸಿ ಮಾತನಾಡುತ್ತಿರುವೆ?
ಅಂದು ನೀನು ಛ! ಹೇಗೆ ಹೇಳಲಿ ಮುಂದಿನ ವಿಷಯವನ್ನು?
ಬೇಗ ಹೇಳಣ್ಣ, ಕೇಳುವ ನನ್ನ ಮನಸ್ಸು ತವಕಿಸುತ್ತದೆ.
ಅಂದು ನೀನು ನನ್ನ ತಂಗಿ ರೇಖಾಳನ್ನು ಸರಸವಾಡವರನ್ನು ಕಣ್ಣಾರೆ ಕಂಡು ಹಾಗೆಯೇ ಹಿಂತಿರುಗಿ ಬಂದೆ.